ರನ್ ಕೊಡ್ತಾ ಇದ್ದೀನಿ. ಇಲ್ಲಿ ಕೇಳುತ್ತೆ ಯಾವ ಸ್ಯಾಂಪಲ್ ಅನ್ನು ಯೂಸ್ ಮಾಡ್ತಾ ಇದ್ದೀರಾ.
ಇದು ಮುಗಿಸ್ಕೊಂಡು.
ಸ್ಲಾತ್ ಬೇರ್ ಶಾರಿ ಅಂತ ಮೇಲ ಫಿಮೇಲ್ ಅಂತ ಕೊಡ್ತೀವಿ. ಫಿಮೇಲ್ ಇದೆ ಅದು. ರನ್ ಅಂತ ಕೊಡ್ತೀನಿ. ರನ್ ಅಂತ ಕೊಟ್ರೆ ಇದು ಸ್ಯಾಂಪಲ್ ತಗೊಂಡು ಎಷ್ಟು ಬೇಕೋ ಅಷ್ಟು ಡ್ರಾ ಮಾಡ್ಕೊಳ್ಳುತ್ತೆ.
ಚೆಕ್ ಮಾಡ್ಕೊಳ್ತಾ ಇದ್ರ ಕ್ಲಾಟ್ ಆಗಿರುತ್ತೆ ಅಂತಲ್ಲ.
ಇಲ್ಲಿ ಏನಾಗಿರುತ್ತೆ ಅಂದ್ರೆ ಮೇಲೆ ವೈಟ್ ಇದೆಯಾ, ಆ ಲೇಯರ್ ಬಂದ್ ಲೇಯರ್ ಫಾರ್ಮೇಶನ್ ಆಗಿದೆ ನೋಡಿ ಇಲ್ಲಿ.
ಹೌದು ಹೌದು.
ಮೇಲೆ ಸೀರಮ್ ಸಪರೇಟ್ ಆಗತ್ತೆ, RBC ಎಲ್ಲ ಹೋಗಿ ಕೆಳಗಡೆ ಕುತ್ಕೊಂಡು. ಈ ರಿಪೋರ್ಟ್ ಅನ್ನು ನಾವೇನ್ ಮಾಡ್ತೀವಿ ಮತ್ತೆ ನಮ್ಮ ಫಾರ್ಮೇಟ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಂತೀವಿ. ಟ್ರಾನ್ಸ್ಲೇಟ್ ಮಾಡಿ ಡಾಕ್ಟರ್ ಕೊಟ್ಟಿರ್ತೀವಿ. ಅಲಾಂಗ್ ವಿತ್ this report ಕೊಟ್ಬಿಡ್ತೀವಿ doctor. Machine reading report. ಏನಾದ್ರು ಇನ್ಫೆಕ್ಷನ್ ಇತ್ತು ಅಂತ ನಮ್ಗೆ ಸಸ್ಪೆಕ್ಟ್ ಆದ್ರೆ ಇದನ್ನೇ ನಾವು DNA extract ಮಾಡ್ಕೋಬಹುದು.
ಓಕೆ.
ಖಂಡಿತ ಆಗುತ್ತೆ. ಅಂದ್ರೆ ಕ್ಲಾಟ್ ಅಂದ್ರೆ ಈ ವಯಲ್ಸ್ ಏನಿರುತ್ತೆ, ನನಗೆ ಲಾರ್ಜ್ ಅನಿಮಲ್ಸ್, ಲಾರ್ಜ್ ಫೆಲಿಡ್ಸ್ ಅಲ್ಲಿ ಜಾಸ್ತಿ ಇನ್ಫೆಕ್ಷನ್ ಆಗೋದು ಕಿಡ್ನಿ.
ಎಲ್ಲ ಏನು ಟೈಗರ್, ಎಲಿಫೆಂಟ್ ಇದೆಲ್ಲ ತಗೊಂಡಾಗ
ಟೈಗರ್ ಅಲ್ಲಿ ಹೌದು ಹೌದು, ಲಾಸ್ಟ್ ಕಿಡ್ನಿ ಆಗುತ್ತೆ. ಅದು ಯೂಶಲಿ ನಮ್ಗೆ ಜಾಸ್ತಿ ಡೆತ್ಸ್ ಕಾಣೋದು ಜಿರಿಯಾಟ್ರಿಕ್, ಅಂದ್ರೆ ವಯಸ್ಸಾಗಿ. ಈಗ ಬ್ಲಾಂಕ್ ಬ್ಲಡ್ ಟೆಸ್ಟ್ ಇದು.
ಬ್ಲಡ್ ಟೆಸ್ಟ್ ಮಾಡ್ತಾ ಇದ್ರು.
ಈಗ ಬ್ಲಾಂಕ್ ಇದು ಮೆಜರ್ಮೆಂಟ್ ಕರೆಕ್ಟ್ ಆಗಿ ಬಂದಿದೆ. ಅಕಸ್ಮಾತ್ ಏನಾದ್ರು ಬ್ಲಾಂಕ್ ಮೆಜರ್ಮೆಂಟ್ ಸರಿ ಇಲ್ಲ ಅಂದಿದ್ರೆ ಇಲ್ಲಿ ರೆಡ್ ಫ್ಲಾಗ್ಸ್ ಇರ್ತಾ ಇದೆ. ಫ್ಲಾಗ್ ಬೇರೆದು ಕೊಡ್ತಾ ಇದೀನಿ ಇವಾಗ.
ಓಕೆ
ಇದು ಮೇಜರ್ಲಿ ಲಿವರ್ ಫಂಕ್ಷನ್ ಟೆಸ್ಟ್ ಮಾಡ್ತೀವಿ.
ಓಕೆ.
ಅಂದ್ರೆ ಏನಂದ್ರೆ ಟೆಸ್ಟ್ ಆದ್ಮೇಲೆ ರೆಡ್ ರೆಡ್ ಬಂದ್ರೆ ಏನಂತಂದ್ರೆ ಇದು values above or below the normal values. ಅಂದ್ರೆ ಮಾಂಸದ ಮೇಲೇನೆ ಡಿಪೆಂಡ್ ಆಗಿರೋದು. ಮಾಂಸ ಬಿಟ್ಟು ಏನು ತಿನ್ನಲ್ಲವು. ಮಾಂಸ ಯಾವಾಗ ತಿಂತವೆ ಅದು ಪ್ರೋಟೀನ್ ಬೈ ಪ್ರಾಡಕ್ಟ್ ಏನ್ ಬರುತ್ತೆ, ಆ ಪ್ರೋಟೀನ್ ಬೈ ಪ್ರಾಡಕ್ಟ್ ಕ್ರಿಯಾಟಿನಿನ್ ಆಗಿರ್ಬೋದು, ಬೇರೆ ಅಮೋನಿಯಾ ಆಗಿರ್ಬೋದು, ಅದನ್ನೆಲ್ಲ ಕಿಡ್ನಿನೇ ಫಿಲ್ಟರ್ ಮಾಡಿ ತೆಗಿಬೇಕಾಗತ್ತೆ.
Okay.
Kidney is a filter for our body. ಇಲ್ಲ ಆರ್ಗನ್ ಫಂಕ್ಷನ್ಸ್ ಅಂತ ಹೇಳ್ಬಿಟ್ಟು ಇವೆಲ್ಲ ರಿಯೇಜೆಂಟ್ಸ್ ಬೇರೆ ಬೇರೆ ಈ ತರ ಸಪರೇಟ್ ಕಿಟ್ ಅಲ್ಲಿ ಬರುತ್ತೆ. ನಮಗೆ ಕನ್ವೀನಿಯಂಟ್, ನಾವು ಎಲ್ಲ ಕಿಟ್ಸ್ ತಂದು ಒಟ್ಟಿಗೆ ಇಟ್ಕೊಳ್ಳಲ್ಲ. ಹಾಗಾಗಿ ಒಂದೊಂದು ಪೀಸಸ್ ಅನ್ನು ನಾವು ರಿಯೇಜೆಂಟ್ ಒಂದೊಂದು ಒಂದು ಕಿಟ್ ಅಲ್ಲಿ ಹಾಕೊಂಡಿರ್ತೀವಿ. ಇವು ಮೇಜರ್ಲಿ ಲಿವರ್ ಫಂಕ್ಷನ್ ಟೆಸ್ಟ್ ಮಾಡ್ತೀವಿ.
Okay.
So SGPT, SGOT is a liver function test ಅಂತ ಕರಿತೀವಿ. ಇದಿದೆ ಅಲ್ವಾ,
ಅಂದ್ರೆ ಅನಿಮಲ್ಗೂ liver, kidney most important ಅಲ್ಲ?
most important.
Okay.
Lungs, liver, kidney, heart most important organs ಅವುಗಳು ಅಷ್ಟೇ. ಸೊ ಹಂಗಾಗಿ ಅದರ ಫಂಕ್ಷನ್ ಹೇಗಿದೆ ಅಂತ ನಮಗೆ ಗೊತ್ತಾಗತ್ತೆ. ಇದು ಲಿವರ್ ಫಂಕ್ಷನ್. ಇದು ಕ್ರಿಯಾಟಿನಿನ್ ಅಂತ ಹೇಳ್ತೀವಿ. Creatinine is one of the most important parameter for kidney functions.
Okay.
ಇದು ಮಾಡ್ತೀವಿ. ಸೊ ಅದೇ ತರ ಪ್ರೋಟೀನ್ ಮಾಡ್ತೀವಿ. ಇದು ಫಾಸ್ಫರಸ್ ಅಂತ ಇದೆ, ಫಾಸ್ಫರಸ್, ಕ್ಯಾಲ್ಸಿಯಂ ಅಂಡ್ ಫಾಸ್ಫರಸ್ ಮಾಡ್ತೀವಿ, ಅದರಲ್ಲಿ ವೇರಿಯೇಷನ್ ಆಗಿದೆ ಅಂತ. ಸೊ ಆಮೇಲೆ ಕೊಲೆಸ್ಟ್ರಾಲ್ ಅದರಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ಅಂತ ಮಾಡಕ್ಕೆ ಮಾಡ್ತೀವಿ. ಅದೇ ತರ ಬೇರೆ ಬೇರೆ SGPT ಇದೆ, ಸೇಮ್ ರಿಯೇಜೆಂಟ್ಸ್ ಇದೆ.
ಓಕೆ. ಪ್ರತಿಯೊಂದು ಟೆಸ್ಟ್ ಮನುಷ್ಯರಿಗೆ ಯಾವ ರೀತಿ ಟೆಸ್ಟ್ ಇರುತ್ತೆ ಅದೇ ರೀತಿ.
ಯಾವ ತರ ಮಾಡ್ತಾವೋ ಅನಿಮಲ್ಸ್ಗೂ ಸೇಮ್. ಇದು ಆಲ್ಬುಮಿನ್ ಅಂತ, ಸಿರಮ್ ಆಲ್ಬುಮಿನ್ ಅಂತ ಮಾಡ್ತೀವಿ. ಅಂದ್ರೆ ಲಿವರ್ ಕರೆಕ್ಟ್ ಆಗಿ ವರ್ಕ್ ಆಗ್ತಾ ಇದ್ರೆ ಆಲ್ಬುಮಿನ್ ಕರೆಕ್ಟ್ ಆಗಿರುತ್ತೆ, ಇಲ್ಲ ಅಂದ್ರೆ ಆಲ್ಬುಮಿನ್ ಕಡಿಮೆ ಆಗಿರುತ್ತೆ, ಲಿವರ್ ಫಂಕ್ಷನ್ಸ್ ಎಲಿವೇಟ್ ಆಗಿರುತ್ತೆ. ಸೊ ಆ ತರ ಯಾವ ಡಿಸೀಸ್ ಇದೆ, ಯಾವ ಲಿವರ್ ಫಂಕ್ಷನ್ ಏನಾಗಿದೆ ಅಂತ ಗ್ಲೂಕೋಸ್ ಮಾಡ್ತೀವಿ, ಗ್ಲೂಕೋಸ್ ರಿಯೇಜೆಂಟ್.
ಅದರಲ್ಲಿ ಗ್ಲೂಕೋಸ್ ಇದೆಯಾ ಅಂತ ಹೇಳ್ಬಿಟ್ಟು ಗ್ಲೂಕೋಸ್ ಚೆಕ್ ಮಾಡ್ತೀವಿ ಅದರಲ್ಲಿ. ಸೊ ಈ ತರ ಈ ಮೆಷಿನ್ ಇಷ್ಟು ರಿಯೇಜೆಂಟ್ಸ್ ಅಂದ್ರೆ ಈ ವ್ಯಾಲ್ಯೂಸ್ ಅನ್ನೆಲ್ಲ ನಾವು ನಾರ್ಮಲ್ ಆಗಿ ಯಾವ್ದಾದ್ರು ಅನಿಮಲ್ ಹುಷಾರಿಲ್ಲ ಅಂತಂದ್ರೆ ಡಾಕ್ಟರ್ ತಂದು ಕೊಟ್ಟ ತಕ್ಷಣ ಇವು ಸ್ಟ್ಯಾಂಡರ್ಡ್ ಪ್ಯಾರಾಮೀಟರ್ಸ್. ಅದು CBC ಒಂದು ಮಾಡ್ಬಿಡ್ತೀವಿ. ಸಿರಮ್ ಸಪ್ರೇಟ್ ಆಗಿ ಕೊಟ್ಟಿರ್ತಾರೆ, ಸಿರಮ್ ಸಪ್ರೇಟ್ ಮಾಡಿ ಈ ತರ ಸಿರಮ್ ತೆಗೆದು, ಸೊ ಈ ಸಿರಮ್ ಅಲ್ಲಿ ಈ ಮೆಷಿನ್ ಯೂಸ್ ಮಾಡಿ, ಈ ರಿಯೇಜೆಂಟ್ಸ್ ಯೂಸ್ ಮಾಡಿ, ಸೊ ಏನೇನು ಬೇಸಿಕ್ ಪ್ಯಾರಾಮೀಟರ್ಸ್ ಏನೇನಿದೆ ಎಲ್ಲ ಮಾಡಿ ಅವತ್ತು ಸಂಜೆ ಒಳಗಡೆನೆ ರಿಪೋರ್ಟ್ ಅವ್ರಿಗೆ ತಲುಪಿಸ್ಬಿಡ್ತೀವಿ.
ಓಕೆ.
ಹೌದು.
ಇದು
ಸೊ ಆಯ್ತಲ್ಲ, ಈಗ ಟೆಸ್ಟ್ ಇದು. ಈಗ ಬ್ಲಾಂಕ್ ಬ್ಲಡ್ ಟೆಸ್ಟ್ ಇದು.
ಬ್ಲಡ್ ಟೆಸ್ಟ್ ಮಾಡ್ತಾ ಇದ್ದೀವಿ.
ಈಗ ಬ್ಲಾಂಕ್ ಇದು ಮೆಜರ್ಮೆಂಟ್ ಕರೆಕ್ಟ್ ಆಗಿ ಬಂದಿದೆ. ಅಕಸ್ಮಾತ್ ಏನಾದ್ರು ಬ್ಲಾಂಕ್ ಮೆಜರ್ಮೆಂಟ್ ಸರಿ ಇಲ್ಲ ಅಂದಿದ್ರೆ ಇಲ್ಲಿ ರೆಡ್ ಫ್ಲಾಗ್ಸ್ ಇರ್ತಾ ಇದೆ. ಸ್ಲಾತ್ ಬೇರ್ದ್ ಕೊಡ್ತಾ ಇದೀನಿ ಇವಾಗ.
ಓಕೆ.
ಸ್ಲಾತ್ ಬೇರ್ದ್ ಶಾರಿ ಅಂತ ಒಂದು ಸ್ಲಾತ್ ಬೇರ್ದ್ ಕೊಡ್ತಾ ಇದೀನಿ. ಇಲ್ಲಿ ಪ್ಯಾರಾಮೀಟರ್ಸ್ ಹೆಚ್ಚು ಕಡಿಮೆ ಏನಾದ್ರೂ ಇದ್ರೆ ರೆಡ್ ಫ್ಲಾಗ್ಸ್ ಬಂದ್ಬಿಟ್ಟಿರುತ್ತೆ ಇಲ್ಲಿ. ರೆಡ್ ಅಂದ್ರೆ ರೆಡ್ ಕಲರ್ ಅಲ್ಲಿ ತೋರಿಸ್ತಾ ಇರ್ತವೆ, ಇಲ್ಲ ವ್ಯಾಲ್ಯೂ ಜಾಸ್ತಿ ಇದ್ದು ರೆಡ್ ಕಲರ್ ಬರ್ತದೆ.
ಓ ಓಕೆ.
ಸೊ ಹಂಗಾಗಿ ಇಲ್ಲಿ ಮೇಲೆ ಏನು ತೋರಿಸ್ತದೆ, ಏನೋ ಸಮ್ ಪ್ರಾಬ್ಲಮ್ ಇದೆ ಅಂತ ಒಂದು ಐಫನ್ ನಲ್ಲಿ ತೋರಿಸ್ತಿರ್ತದೆ, ಬಟ್ ಏನು ಇಲ್ಲ. ಈಗ ಬ್ಲಾಂಕ್ is normal ಇದೆ.
ಏನಕ್ಕೆ ಶೇಕ್ ಮಾಡ್ಕೊಳ್ತಾ ಇದ್ರ? ಕ್ಲಾಟ್ ಆಗಿರುತ್ತೆ ಅಂತಲ್ಲ?
ಇಲ್ಲಿ ಏನಾಗಿರುತ್ತೆ ಅಂದ್ರೆ ನಾವು ಇದೇ ತರ ಇಟ್ಬಿಟ್ಟಿರ್ತೀವಲ್ಲ ನೋಡಿ, ಇದನ್ನೀಗ ನಾನು ಮಿಕ್ಸ್ ಮಾಡಿದೀನಿ. ಯಾವತ್ತೂ ಬ್ಲಡ್ ಕೊಡ್ಬೇಕು ಅಂದ್ರೆ ಪ್ರಾಪರ್ ಆಗಿ ಮಿಕ್ಸ್ ಮಾಡಿ ಕೊಡ್ಬೇಕು. ಇಲ್ಲ ಅಂದ್ರೆ ಈಗ ನಾನು ಇಲ್ಲಿ ಇಟ್ಟಿದ್ದೀನಿ ನೋಡಿ, ಮೇಲೆ ವೈಟ್ ಇದೆಯಾ, ಆ ಲೇಯರ್ ಬಂದ್ ಲೇಯರ್ ಫಾರ್ಮೇಶನ್ ಆಗಿದೆ ನೋಡಿ ಇಲ್ಲಿ.
ಹೌದು ಹೌದು.
ಮೇಲೆ ಸೀರಮ್ ಸಪರೇಟ್ ಆಗತ್ತೆ, RBC ಎಲ್ಲ ಹೋಗಿ ಕೆಳಗಡೆ ಕುತ್ಕೊಂಡಿರುತ್ತೆ. WBC serum RBC ಮಧ್ಯದಲ್ಲಿ ವೈಟ್ ಲೇಯರ್ ಬರ್ತಾ ಇದೆ ನೋಡಿ, ಇದು WBC layer. ಈ ವೈಟ್ ಲೇಯರ್ ಬಂದು WBC layer. ಮೇಲೆ ಸೀರಮ್, ಕೆಳಗಡೆ RBC, ಮಧ್ಯೆ ವೈಟ್ ಇದೆ ಅಲ್ಲ, ವೈಟ್ ಬ್ಲಡ್ ಸೆಲ್ಸ್ ಅಂತೀವಲ್ಲ, ಅದು ಬಂದು ಮಧ್ಯದಲ್ಲಿ ಒಂದು ವೈಟ್ ಲೇಯರ್ ಕಾಣಿಸ್ತಾ ಇದೆ ನೋಡಿ ನಿಮ್ಗೆ, ಆ ಲೇಯರ್ ಅಲ್ಲಿ ಕುತ್ಕೊಂಡಿರುತ್ತೆ.
ಓಕೆ.
ನಾವೀಗ ಬ್ಲಡ್ ಟೆಸ್ಟ್ ಮಾಡ್ಬೇಕು ಅಂದ್ರೆ ನಮ್ಗೆ ಈ ತರ ಕೊಟ್ರೆ WBC ಒಂದು ತೋರ್ಸಲ್ಲ, ಮತ್ತೆ RBC ಇಲ್ಲಿ ಜಾಸ್ತಿ ಕುತ್ಕೊಂಡಿರುತ್ತೆ, ಸೀರಮ್ ಎಲ್ಲ ಮೇಲೆ ಬಂದ್ಬಿಟ್ಟಿರುತ್ತೆ.
ಓಕೆ.
ನಮ್ಗೆ ಇದರಲ್ಲಿ ಕಾನ್ಸಂಟ್ರೇಷನ್, ಹಿಮೋಗ್ಲೋಬಿನ್ ಕಾನ್ಸಂಟ್ರೇಷನ್ ಆಗ್ಲಿ, PCV ಆಗ್ಲಿ, ಅದೇನು ಕರೆಕ್ಟ್ ಅಂದ್ರೆ ನಾರ್ಮಲ್ ವ್ಯಾಲ್ಯೂಸ್ ಬರಲ್ಲ. ನೀವ್ ಹಿಂಗೆ ಕೊಟ್ಬಿಟ್ರೆ ಬ್ಲಡ್ ನಾರ್ಮಲ್ ವ್ಯಾಲ್ಯೂಸ್ ಬರಲ್ಲ.
ಅದಕ್ಕೆ ಸ್ವಲ್ಪ ಶೇಕ್ ಮಾಡ್ಬೇಕು, ಮಿಕ್ಸ್ ಮಾಡ್ತೀರಾ?
ಹಂಗಾಗಿ ಏನ್ ಮಾಡ್ತೀವಿ, ಪ್ರಾಪರ್ ಮಿಕ್ಸಿಂಗ್ ಅಂತ ಹೇಳ್ತೀವಿ. ಪ್ರಾಪರ್ ಮಿಕ್ಸಿಂಗ್ ಮಾಡಿದ್ರೆ, ಈ ತರ ಪ್ರಾಪರ್ ಮಿಕ್ಸಿಂಗ್ ಮಾಡಿದ್ರೆ ಅದೆಲ್ಲ ಮಿಕ್ಸ್ ಆಗುತ್ತೆ, ಪ್ರಾಪರ್ ಮಿಕ್ಸ್ ಆಗುತ್ತೆ. ಪ್ರಾಪರ್ ಮಿಕ್ಸ್ ಮಾಡಿದ್ಮೇಲೆ then will feed this sample to the blood.
Animal blood ಗೆ ಕ್ಲಾಟ್ ಆಗಲ್ವಾ ತೆಗ್ದಾದ್ಮೇಲೆ?
ಆಗತ್ತೆ, ಖಂಡಿತ ಆಗತ್ತೆ. ಅಂದ್ರೆ ಕ್ಲಾಟ್ ಅಂದ್ರೆ ಈ ವಯಲ್ಸ್ ಏನಿರುತ್ತೆ, ನಾನೀಗ ರನ್ ಕೊಡ್ತಾ ಇದ್ದೀನಿ.
ಅಕ್ಸೆಪ್ಟ್.
ರನ್ ಕೊಟ್ರೆ ಏನ್ ಕೇಳತ್ತೆ ಇಲ್ಲಿ, ನೀವು ಸ್ಯಾಂಪಲ್ ಹೋದ್ರೆ ಇಲ್ಲಿ ಕೇಳುತ್ತೆ ಯಾವ ಸ್ಯಾಂಪಲ್ ಅನ್ನು ಯೂಸ್ ಮಾಡ್ತಾ ಇದ್ದೀರಾ ಅಂತ.
ಓ, ಡಾಗ್ ಅಂತ ಹೆಸರಿದೆ.
ಡಾಗ, ಇಷ್ಟು ಸ್ಯಾಂಪಲ್ಸ್ ಇರುತ್ತೆ, ಇಷ್ಟು ವ್ಯಾಲ್ಯೂಸ್ ಬರುತ್ತೆ.
ಓ, ಅಲ್ಲೇ ಸೆಟ್ ಇರುತ್ತೆ.
ಹ್ಯೂಮನ್ಸ್ ಇದೆ, ಫಿಮೇಲ್, ಅದರಲ್ಲಿ ಮೇಲ ಫಿಮೇಲ ಬೇಬಿನ ಇಲ್ಲ ಪ್ರೊಫೈಲ್ 1 ಅಲ್ಲಿ, ಮತ್ತೆ ಇದರಲ್ಲಿ ಡಾಗ, ಕ್ಯಾಟ, ಹಾರ್ಸ, ಕ್ಯಾಟಲ್ಲ ಅಂತ ಇಷ್ಟಿದೆ. ನಾವೇನ್ ಮಾಡ್ತೀವಿ ಅಂತಂದ್ರೆ ಇವಾಗ ಇದು ಜಸ್ಟ್ ಅಂದ್ರೆ ಬೇರು ಯಾವ ಸ್ಪೀಸೀಸ್ಗೆ ರಿಲೇಟೆಡ್ ಆಗತ್ತೆ ಅಂತ ನೋಡ್ಕೋತೀವಿ. ಆಮ್ನಿವೋರಸ್ ಆಗಿರೋದ್ರಿಂದ ನೀವು ಆಮ್ನಿವೋರಸ್ ಅಲ್ಲಿ ಅದ್ರಲ್ಲಿ ತಗೋತೀನಿ. ಸ್ಲಾತ್ ಬೇರ್ ತುಳಸಿ ಅಂತ ಆಗ್ಲೇ ಕೊಟ್ಟಿದ್ದಾರೆ, ಇದು ಬೇರೆ ಬೇರೆ ಮಾಡ್ತೀನಿ. ಸ್ಲಾತ್ ಬೇರು ಇದು ಶಾರಿ.
ಓ, ಅಲ್ಲಿ ನೇಮ್ ಎಲ್ಲ ಬರೀಬಹುದು.
ಹಾ ಹೌದು, ಇಲ್ಲಿ ನೇಮ್ ಬರಿಬೇಕು ಇಲ್ಲಿ.
ಇದು ಮುಗಿಸ್ಕೊಂಡು.
ಸ್ಲಾತ್ ಬೇರ್ ಶಾರಿ ಅಂತ ಮೇಲ ಫಿಮೇಲ್ ಅಂತ ಕೊಡ್ತೀವಿ. ಫಿಮೇಲ್ ಇದೆ ಅದು.
ಹ್ಮ್
ರನ್ ಅಂತ ಕೊಡ್ತೀವಿ. ರನ್ ಅಂತ ಕೊಟ್ರೆ ಇದು ಸ್ಯಾಂಪಲ್ ತಗೊಂಡು ಎಷ್ಟು ಬೇಕೋ ಅಷ್ಟು ಡ್ರಾ ಮಾಡ್ಕೊಳ್ಳುತ್ತೆ.
ಹ್ಮ್
ಮ್ಯಾಕ್ಸಿಮಮ್ 50 ಮೈಕ್ರೋಲೀಟರ್ ಸ್ಯಾಂಪಲ್ ಮಾತ್ರ ಡ್ರಾ ಮಾಡ್ಕೊಳ್ಳುತ್ತೆ ಅಷ್ಟೇ.
ಅಷ್ಟೇ. ಹ್ಮ್
ಅದು ಸ್ಯಾಂಪಲ್ ತಗೊಂಡಿರೋದು ಗೊತ್ತಾಗಲ್ಲ, 50 ಮೈಕ್ರೋಲೀಟರ್ ಡ್ರಾ ಮಾಡ್ಕೊಂಡಿರುತ್ತೆ.
ಹ್ಮ್ ಹ್ಮ್
ನಮ್ಗೆ ವಾಲ್ಯೂಮ್ ಅಂತೂ ಅಷ್ಟು ವೇರಿಯೇಷನ್ ಗೊತ್ತಾಗಲ್ಲ.
ಹ್ಮ್
50 micro it's a very little sample.
Hmm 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 ಓಕೆ, ಎಷ್ಟು ಸೆಕೆಂಡ್ ಹಿಡಿಯುತ್ತೆ ಇವಾಗ?
So ಅಷ್ಟು ಡ್ರಾ ಮಾಡ್ಕೊಂತ ಇದೆ. 1 ಮಿನಿಟ್ ಹಿಡಿಯುತ್ತೆ. 1 ಮಿನಿಟ್ ಅಲ್ಲಿ ಈಗ ಇದು ಸ್ಯಾಂಪಲ್ ವಾಪಸ್ ಬಂತು ಅಂದ್ರೆ ಅದು ಆಲ್ರೆಡಿ ಇದು ಸ್ಯಾಂಪಲ್ ತಗೊಂಡ್ಬಿಟ್ಟಿದೆ.
ಓಕೆ
ಈ ಮೆಷಿನ್ ಬೇಕಾಗಿರೋದು ಇಷ್ಟೇ ಸ್ಯಾಂಪಲ್. ಅವಾಗ್ಲೇ ಎಷ್ಟಿತ್ತು ಸ್ಯಾಂಪಲ್, ಇವಾಗ್ಲೂ ಅಷ್ಟೇ ಸ್ಯಾಂಪಲ್ ಇರುತ್ತೆ.
ಓಕೆ, ಜಸ್ಟ್ ಸ್ವಲ್ಪ ಅಬ್ಸರ್ವ್ ಮಾಡುತ್ತೆ ಅಷ್ಟೇ.
ಸ್ವಲ್ಪ ತಗೊಂಡಿರುತ್ತೆ ಅಷ್ಟೇ, ಇದೊಂದು ಸ್ಯಾಂಪಲ್ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ ಅಷ್ಟೇ, ಲಿಟಲ್ ಸ್ಯಾಂಪಲ್.
ಹಂಗಂದ್ರೆ ಮನುಷ್ಯನ್ ಬ್ಲಡ್ ನ ಸಿರಿಂಜ್ ಗಟ್ಲೆ ಎಳಿತಾರಲ್ಲ ಸರ್?
ಬೇರೆ ಬೇರೆ ಟೆಸ್ಟ್ಗೆ ಯೂಸ್ ಮಾಡ್ತಾರೆ ಅದನ್ನು.
ಟೆಸ್ಟಿಗ.
ಈಗ ನೀವು ಫಾರ್ ಎಕ್ಸಾಂಪಲ್ ಏನಾಗಿರುತ್ತೆ ಅಂದ್ರೆ, ಯಾಕೆ ತಗೋಬೇಕು ಅಂದ್ರೆ, ಇದು 2 ml syringe ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್
ಇದರಲ್ಲಿ EDTA coat ಮಾಡಿರ್ತಾರೆ. EDTA coat, EDTA ಅಂದ್ರೆ ಆಂಟಿಕೋಗುಲೆಂಟ್ ಅದು. ನೀವು ಬ್ಲಡ್ ಹಾಕಿದ್ರೆ, ನೀವು ಬೇರೆ ಟ್ಯೂಬ್ ಅಲ್ಲಿ ಹಾಕಿದ್ರೆ ಗಡ್ಡೆ ಆಗ್ಬಿಡುತ್ತೆ ಇಮಿಡಿಯೇಟ್ ಆಗಿ.
ಹ್ಮ್
ಒಂದ್ 2-3 ನಿಮಿಷದಲ್ಲಿ ಗಡ್ಡೆ ಆಗ್ಬಿಡುತ್ತೆ. EDTA ಅಲ್ಲಿ ಹಾಕಿದ್ರೆ ಏನಾಗಿರುತ್ತೆ ಅಂದ್ರೆ, it prevents the clot formation. ನಾವು ಅದಕ್ಕೆ ಈ EDTA ಎಷ್ಟು ಹಾಕಿರ್ತಾರೆ ಅಂತಂದ್ರೆ, ಇದು ಈ ವಯಲ್ ಅಲ್ಲಿ ನೀವು ಮಿನಿಮಮ್ ಇಷ್ಟು ಅಂತ ತುಂಬಲೇಬೇಕು, 2 ml ತುಂಬಲೇಬೇಕು. ನೀವು 2 ml ತುಂಬಿದ್ರೆ ಮಾತ್ರನೇ ಇದು ನೀವು ಪ್ರಾಪರ್ EDTA concentration ಬರೋದು. ಫಾರ್ ಎಕ್ಸಾಂಪಲ್, ಕಡಿಮೆ ತುಂಬಿರ್ತೀರ ಅನ್ಕೊಳ್ಳಿ, ಅವಾಗ ಏನಾಗುತ್ತೆ, ಇದು EDTA concentration ಜಾಸ್ತಿ ಆಗಿರೋದ್ರಿಂದ ಸೆಲ್ ಶ್ರಿಂಕೇಜ್ ಆಗುತ್ತೆ.
ಹ್ಮ್
ಜಾಸ್ತಿ ತುಂಬಿರ್ತೀರ ಅನ್ಕೊಳ್ಳಿ, EDTA dilute ಆಗಿರೋದ್ರಿಂದ ಕ್ಲಾಟ್ ಫಾರ್ಮೇಶನ್ ಆಗುತ್ತೆ.
ಹ್ಮ್
ಹಂಗಾಗಿ ಪ್ರಾಪರ್ ಎಷ್ಟು ml, 2 ml ಹೇಳಿದ್ರೆ ನೀವು 2 ml ಮಾತ್ರ ತುಂಬಬೇಕು ಇದರಲ್ಲಿ.
ಹ್ಮ್
ಸೊ ಅದಕ್ಕೆ ಪ್ರಾಪರ್ ಆಗಿ 2 ml ತಗೋತಾರೆ. 2 ml ತುಂಬಬೇಕು ಇದಕ್ಕೆ. 2 ml vial ಅಂದ್ರೆ 2 ml ತುಂಬಿರ್ಬೇಕು. ಅವಾಗ ಅದು ಅದ್ರಲ್ಲಿ ಹಾಕಿರೋ ಮೆಡಿಸಿನ್, ಅದ್ರಲ್ಲಿ ಹಾಕಿರೋ ಕೆಮಿಕಲ್ಗೂ ಅದು ಪ್ರಾಪರ್ ಏನು ನಾರ್ಮಲೈಸಿಂಗ್ ತರ ಇರುತ್ತೆ. ಇಲ್ಲ ಅಂದ್ರೆ ಶ್ರಿಂಕ್ ಆಗತ್ತೆ ಬ್ಲಡ್ ಸೆಲ್ಸ್, ನಿಮ್ಗೆ ವ್ಯಾಲ್ಯೂಸ್ ಡಿಫ್ರೆನ್ಸ್ ಬಂದ್ಬಿಡುತ್ತೆ ಮತ್ತೆ.
ಹ್ಮ್ ಓಕೆ, ಇದರಲ್ಲಿ ಬೇರೆ ಟೆಸ್ಟ್ ಮಾಡ್ಬೋದಾ?
ಅದಕ್ಕೆ. ಹಾ, ಇದರಲ್ಲಿ ಬೇರೆ ಬೇರೆ ಟೆಸ್ಟ್ ಮಾಡ್ಬೋದು. ಇದರಲ್ಲಿ ನಾವು ಇದೇ ಸ್ಯಾಂಪಲ್ ಅನ್ನು, ಇದರಲ್ಲಿ ಏನಾದ್ರು ಇನ್ಫೆಕ್ಷನ್ ಇತ್ತು ಅಂತ ನಮ್ಗೆ ಸಸ್ಪೆಕ್ಟ್ ಆದ್ರೆ, ಇದನ್ನೇ ನಾವು DNA extract ಮಾಡ್ಕೋಬಹುದು.
ಹ್ಮ್ ಹ್ಮ್ ಓಕೆ,
DNA extract ಮಾಡ್ಕೊಳ್ಳೋಕೆ ನಮ್ಗೆ ಬೇರೆ ಬೇರೆ ಕಿಟ್ಸ್ ಇದೆ, ಇಲ್ಲಿ ತೋರಿಸ್ಬಿಡ್ತೀನಿ ಒಂದೇ ನಿಮಿಷ.
ಆಯ್ತು ಅನ್ಸುತ್ತೆ ಸರ್. ನೀವ್ ಹೇಳ್ದಂಗೆ ಸ್ವಲ್ಪ ರೆಡ್ ರೆಡ್ ಬಂದಿದೆ ಇದು.
ಹಾ, ಈಗ ಇಲ್ಲಿ ರೆಡ್ ರೆಡ್ ಬಂದ್ರೆ ಏನಂದ್ರೆ, ಟೆಸ್ಟ್ ಆದ್ಮೇಲೆ ರೆಡ್ ರೆಡ್ ಬಂದ್ರೆ ಏನಂತಂದ್ರೆ, ಇದು values above or below the normal values.
ಹ್ಮ್ ಹ್ಮ್
ಅಂದ್ರೆ ಈಗ ನಾರ್ಮಲ್ ವ್ಯಾಲ್ಯೂಸ್ ಬಂದ್ರೆ ಈ ತರ ವೈಟ್ ಕಲರ್ ಅಲ್ಲೇ ಬಂದಿರುತ್ತೆ, ರೆಡ್ ಫ್ಲಾಗ್ಸ್ ಏನು ಬಂದಿರಲ್ಲ. ಇಲ್ಲಿ HH ಅಂತ ತೋರಿಸ್ತಾ ಇದೆ ಅಲ್ಲ, HH ಇಲ್ಲ I low low ಅಂತ LL ಅಂತ ತೋರಿಸಿದ್ರೆ ಲೋ ಇದೆ ಅಥವಾ ನಾರ್ಮಲ್ ವ್ಯಾಲ್ಯೂಸ್ ಗಿಂತ ಹೈ ಇದೆ, ಲೋ ಇದೆ ಅಂತ.
ಹ್ಮ್
ಇದರಲ್ಲಿ ಹಿಮೋಗ್ಲೋಬಿನ್ ಸ್ವಲ್ಪ ಜಾಸ್ತಿ ತೋರಿಸ್ತಾ ಇದೆ, ಪ್ಲೇಟ್ಲೆಟ್ ಜಾಸ್ತಿ ತೋರಿಸ್ತಾ ಇದೆ.
ಹ್ಮ್
ಮೇ ಬಿ ನಾವೇನ್ ಮಾಡ್ತೀವಿ, ಹಿಮೋ ಕಾನ್ಸಂಟ್ರೇಷನ್ ಆಗಿರ್ಬೋದು. ಅನಿಮಲ್ ನೀರ್ ಕುಡ್ದಿರಲ್ಲ ಒಂದ್ 2-3 ದಿನ.
ಹ್ಮ್
ಸೊ ಅವಾಗ ಏನಾಗುತ್ತೆ, ಹಿಮೋ ಕಾನ್ಸಂಟ್ರೇಷನ್ ಆಗಿರುತ್ತೆ. ಅವಾಗ ಏನಾಗುತ್ತೆ, ಅದು ಹಿಮೋ ಕಾನ್ಸಂಟ್ರೇಷನ್ ಆದಾಗ ನಮ್ಮ ಬಾಡಿಯಲ್ಲಿ ವಾಟರ್ ಕಂಟೆಂಟ್ ಕಡಿಮೆ ಆದಾಗ ಬ್ಲಡ್ ಬಂದು ತಿಕ್ ಆಗತ್ತೆ.
ಹ್ಮ್ ಹ್ಮ್
ತಿಕ್ ಆದಾಗ ಏನಾಗುತ್ತೆ, ಈ ತರ ವ್ಯಾಲ್ಯೂಸ್ ಬರುತ್ತೆ. ಹಿಮೋಗ್ಲೋಬಿನ್ ಜಾಸ್ತಿ ಬರುತ್ತೆ.
ಓಕೆ.
22, ಯೂಶಲಿ ನಾರ್ಮಲ್ 22 ಬರಲ್ಲ, ಕಡಿಮೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಬರ್ತಾ ಇದೆ ಅಂತಂದ್ರೆ ಏನಾಗಿರುತ್ತೆ, ಇದರಲ್ಲಿ ನೀರಿನ ಅಂಶ, ಬ್ಲಡ್ ಅಲ್ಲಿ ನೀರಿನ ಅಂಶ ಕಡಿಮೆ ಆಗಿರುತ್ತೆ.
ಓಕೆ, ಇದಕ್ಕೆ ಏನು ಡಾಕ್ಟರ್ ಇದನ್ನ ರಿಪೋರ್ಟ್ ತಗೊಂಡೋಗಿ ಕೊಟ್ಟಾಗ?
ಸೊ ಹಂಗಾಗಿ ಈ ರಿಪೋರ್ಟ್ ತಗೊಂಡು ಏನ್ ಮಾಡ್ತೀವಿ, ಅವರು ನೀರಿನ ಅಂಶ ಕಡಿಮೆ ಆಗಿದೆ ಅಂತಂದ್ರೆ ಡಿಹೈಡ್ರೇಟ್ ಆಗಿರುತ್ತೆ ಅಂತ ಗೊತ್ತಾಗತ್ತೆ.
ಹ್ಮ್
ಡಾಕ್ಟರ್ ಏನ್ ಮಾಡ್ತಾರೆ ಅವಾಗ ಅದಕ್ಕೆ ಸಲೈನ್ ಕೊಡ್ತಾರೆ, ಇಲ್ಲ ನೀರ್ ಕುಡಿಯಕ್ಕೆ, ನೀರ್ ಕುಡಿತಾ ಇದ್ರೆ ಜಾಸ್ತಿ ನೀರ್ ಕೊಡ್ತಾರೆ, ಫುಡ್ಗೆ ಜಾಸ್ತಿ ನೀರ್ ಹಾಕಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ತರ ಬ್ಲಡ್ ಟೆಸ್ಟ್ ಆಯ್ತು.
ಬ್ಲಡ್ ಟೆಸ್ಟ್ ಅಂತೂ ನೋಡಾಯ್ತು, ರಿಪೋರ್ಟ್ ಬಂದಾಯ್ತು.
ರಿಪೋರ್ಟಿಗೆ ಬಂದಿಲ್ಲ, ನಾನು ರಿಪೋರ್ಟಿಗೆ ಪ್ರಿಂಟ್ ಕೊಟ್ರೆ ಇಲ್ಲಿ ರಿಪೋರ್ಟ್ ಬರುತ್ತೆ.
ನೀವೇ ಹೇಳಿದ್ರಲ್ಲ ಇವಾಗ ರಿಪೋರ್ಟ್.
ಹಾ, ಇದು ರಿಪೋರ್ಟ್ ಬಂದಿದೆ. ಜಸ್ಟ್ ಮೆಷಿನ್ ಇಂದ ನಿಮ್ಗೆ ರಿಪೋರ್ಟ್ ಬೇಕು ಅಂತಂದ್ರೆ it will give the print out, report ಬರುತ್ತೆ ಅಷ್ಟೇ.
ಹ್ಮ್ ಓಕೆ.
ಈ ರಿಪೋರ್ಟ್ ಅನ್ನು ನಾವೇನ್ ಮಾಡ್ತೀವಿ, ಮತ್ತೆ ನಮ್ಮ ಫಾರ್ಮೇಟ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಂತೀವಿ.
ಹ್ಮ್
ಟ್ರಾನ್ಸ್ಲೇಟ್ ಮಾಡಿ ಡಾಕ್ಟರ್ ಕೊಟ್ಟಿರ್ತೀವಿ, ಅಲಾಂಗ್ ವಿತ್ this report ಕೊಟ್ಬಿಡ್ತೀವಿ doctor. Machine reading report.
Okay, ಇದೆಲ್ಲ ಏನಾದ್ರು BP sugar ಅನಿಮಲ್ಸ್ಗೆ ಏನಾದ್ರು ಟೆಸ್ಟಿಂಗ್ ಇದೆಯಾ?
ಇದರಲ್ಲಿ ಮಾಡ್ತೀವಿ BP sugar. BP sugar ಅಂದ್ರೆ ಶುಗರ್ ಮಾಡ್ತೀವಿ.
ಹ್ಮ್
BP ಅಂದ್ರೆ ಅನಿಮಲ್ಸ್ ಅಲ್ಲಿ ಅಲ್ಲೇ ಚೆಕ್ ಮಾಡ್ಬೇಕಾಗತ್ತೆ.
ಅಷ್ಟೆ.
ಇದರಲ್ಲಿ ಗೊತ್ತಾಗಲ್ಲ BP ಇದೆಯಾ ಅಂತ, ಶುಗರ್ ಇದೆಯಾ ಅಂತ ಸೀರಮ್ ಅಲ್ಲಿ ಗೊತ್ತಾಗತ್ತೆ.
ಹ್ಮ್ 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 ಆ ಥರ ಇದಿದ್ದು ಉಂಟು ಅನಿಮಲ್ಗೆ?
ಹಾ, ಕಡಿಮೆ ಅನಿಮಲ್ಸ್ ಅಲ್ಲಿ BP ಅಂದ್ರೆ ಶುಗರ್ ಇರುತ್ತೆ, ಬಟ್ BP ಎಲ್ಲ ತುಂಬಾ ಕಡಿಮೆ ಅನಿಮಲ್ಸ್ ಅಲ್ಲಿ.
ಹ್ಮ್
ಅಂದ್ರೆ ಸ್ಟ್ರೆಸ್ ಅಂತ ಆಗತ್ತೆ ಅದರಲ್ಲಿ, BP ಅನ್ನೋದಕ್ಕಿಂತ ಬದಲು ಸ್ಟ್ರೆಸ್ ಅಂತ ಆಗತ್ತೆ ಅನಿಮಲ್ಸ್ಗೆ.
ಹ್ಮ್
ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಇದ್ದಾಗ ಕಾರ್ಟಿಸಾಲ್ ಲೆವೆಲ್ಸ್ ಅಂತ ಜಾಸ್ತಿ ಆಗುತ್ತೆ.
ಯಾವ ಅನಿಮಲ್?
ಕಾರ್ಟಿಸಾಲ್ ಅನ್ನು ನಾವು ಒಂದ್ಸಲ ಟೆಸ್ಟ್ ಮಾಡಿ ಒಂದು ಪ್ರಾಜೆಕ್ಟ್ ತಗೊಂಡಿದ್ವಿ ನಾವು.
ಹ್ಮ್
ಇಲ್ಲಿ ವನಶ್ರೀ ಮೇಡಮ್ ಅಂತ ಇದ್ರು, ED ಅವರಿದ್ದಾಗ ಒಂದು ಟೆಸ್ಟ್ ಮಾಡಿದ್ವಿ. ಒಂದು 4-5 ಸ್ಪೀಸೀಸ್ ಆಫ್ ಅನಿಮಲ್ಸ್ ಅಲ್ಲಿ ಜನ ಯಾವಾಗ ಜಾಸ್ತಿ ಬರ್ತಾರೆ, ಜನ ಯಾವಾಗ ಕಡಿಮೆ ಇರ್ತಾರೆ, ಜನ ಯಾವಾಗ ಇರೋದೇ ಇಲ್ಲ, ಆ ಲೆವೆಲ್ ಅಲ್ಲಿ ಯಾವ್ಯಾವ ತರ ಸ್ಟ್ರೆಸ್ ಇರುತ್ತೆ ಅನಿಮಲ್ಸ್ ಅಲ್ಲಿ ಅಂತ ಹೇಳಿ ಒಂದು ಸ್ಟಡಿ ಮಾಡಿದ್ವಿ.
ಹ್ಮ್ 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 ಹಾ ಹ್ಮ್ ಹ್ಮ್ ಹ್ಮ್
ಸೊ ಅದು ಕರೆಕ್ಟ್. ಜನ ಯಾವಾಗ ಜಾಸ್ತಿ ಬಂದ್ರೆ, ಜಾಸ್ತಿ ಬಂದಿದ್ ನೆಕ್ಸ್ಟ್ ದಿನ ನಾವು ಅದನ್ನ ಫೀಕಲ್ ಸ್ಯಾಂಪಲ್ ತಗೊಂಡ್ ಮಾಡಿ ಫೀಕಲ್ ಅಲ್ಲಿ ಕಾರ್ಟಿಸಾಲ್ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನ ಲೆವೆಲ್ಸ್ ಅನ್ನು ಈ ಮೆಷಿನ್ ಎಲಿಸಾ ರೀಡರ್ ಅಲ್ಲಿ ನಾವು ಟ್ರೈ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ
ಎಲಿಸಾ ರೀಡರ್ ಅಲ್ಲಿ ಅದು ಇದು ನೋಡ್ತೀವಿ, ಲೆವೆಲ್ಸ್ ನೋಡ್ತೀವಿ.
ಓಕೆ.
ಅದರಲ್ಲಿ ಜಾಸ್ತಿ ಬಂದಾಗ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಜನ ಇಲ್ದಿರ ಇರುವಾಗ ಕಡಿಮೆ ಇರುತ್ತೆ.
ಜನ ಜಾಸ್ತಿ ಬಂದಾಗ ಯಾವ ಲೆವೆಲ್ ಇರುತ್ತೆ? ಓಕೆ. ಹ್ಮ್ ಹ್ಮ್
ಹೌದು, ಮೇಲ್ಸ್ ಅಲ್ಲಿ ಕಡಿಮೆ ಇರುತ್ತೆ, ಫಿಮೇಲ್ಸ್ ಅಲ್ಲಿ ಜಾಸ್ತಿ ಇರುತ್ತೆ. ಟೈಗರ್ ಅಂತ ಸ್ಪೀಸೀಸ್ ಅಲ್ಲಿ ಕಡಿಮೆ ಇರುತ್ತೆ, ಡೀರ್ಸು ಇಂಥ ಸ್ಪೀಸೀಸ್ ಅಲ್ಲಿ ಜಾಸ್ತಿ ಇರುತ್ತೆ.
ಹ್ಮ್
ಸೊ ಆ ಥರ ವೇರಿಯೇಷನ್ಸ್ ಎಲ್ಲ ಇರುತ್ತೆ. ಹೌದು, ರಿಪೋರ್ಟ್ ಬಂತು ಅಷ್ಟೇ.
ಓಕೆ, ಇದು ರಿಪೋರ್ಟ್ ಬಂತು ಇವಾಗ. ಓಕೆ.
DNA sample ಅದು ನಾನು ಪ್ರೈಮರ್ಸ್ ಅಂತ ಹೇಳಿದ್ನಲ್ಲ, ಇದು ಇದೇ ಪ್ರೈಮರ್ಸ್.
ಹಾ, ಓಕೆ ಓಕೆ. ಹ್ಮ್
ಇದು ನೋಡಿ, ಪ್ರೈಮರ್ಸ್ ಇಷ್ಟು ಸೆಟ್ ಆಫ್ ಪ್ರೈಮರ್ಸ್ ಇದೆ.
ಹ್ಮ್
ಫಾರ್ ಎಕ್ಸಾಂಪಲ್ ಇದು ಯಾವುದು ಅಂತಂದ್ರೆ ಇದು ಬರ್ಡ್ ಪ್ರೈಮರ್.
ಓಕೆ
ಇದೇ ತರ ಬೇರೆ ಬೇರೆ ಸೆಟ್ ಆಫ್ ಪ್ರೈಮರ್ಸ್ ಇರುತ್ತೆ.
ಓಕೆ.
ಇದು MCB ಅಂತ, ಅಂದ್ರೆ ಇದು ಯೂನಿವರ್ಸಲ್ ಪ್ರೈಮರ್ ಅಂತ ಕರಿತೀವಿ ಇದು.
ಹ್ಮ್ ಹ್ಮ್ ಹ್ಮ್
ಈ ಪ್ರೈಮರ್ಸ್ ಅನ್ನು ಯೂಸ್ ಮಾಡಿ ನಾವು ಸೀಕ್ವೆನ್ಸಿಂಗ್ ಯೂಸ್ ಮಾಡ್ತೀವಿ.
ಹ್ಮ್
ಇದು DNA amplify ಮಾಡಿ ಇದು ಎಲ್ಲ ಮ್ಯಾಮೇಲಿಯನ್ DNA amplify ಮಾಡುತ್ತೆ ಈ ಪ್ರೈಮರ್. CCMB Hyderabad ಇದೆಯಲ್ಲ, ಅವರು ಐಡೆಂಟಿಫೈ ಮಾಡಿರೋ ಪ್ರೈಮರ್ ಇದು.
ಹ್ಮ್ ಹ್ಮ್ ಹ್ಮ್
ಅವ್ರ ಪರ್ಮಿಷನ್ ಮೇಲೆ ನಾವು ಇದನ್ನು ಯೂಸ್ ಮಾಡ್ತೀವಿ.
ಓಕೆ, ಜಾಸ್ತಿ ಯಾವುದು ಸರ್? ಲಿವರ್ ಆಗಿರ್ಬೋದು, ಹಾರ್ಟ್, ಲಂಗ್ಸ್ ಇನ್ಫೆಕ್ಷನ್ ಆಗೋದು ಯಾವ ಅನಿಮಲ್ಗೆ?
ಕಿಡ್ನಿ, ನಮ್ಮ ಲಾರ್ಜ್ ಅನಿಮಲ್ಸ್, ಲಾರ್ಜ್ ಫೆಲಿಡ್ಸ್ ಅಲ್ಲಿ ಜಾಸ್ತಿ ಇನ್ಫೆಕ್ಷನ್ ಆಗೋದು ಕಿಡ್ನಿ.
ಎಲ್ಲ ಏನು ಟೈಗರ್, ಎಲಿಫೆಂಟ್ ಇದೆಲ್ಲ ತಗೊಂಡಾಗ.
ಟೈಗರ್ ಅಲ್ಲಿ. ಹೌದು, ಲಾಸ್ಟ್ ಕಿಡ್ನಿ ಆಗುತ್ತೆ.
ಹ್ಮ್ ಹ್ಮ್
ಅದು ಯೂಶಲಿ ನಮಗೆ ಜಾಸ್ತಿ ಡೆತ್ಸ್ ಕಾಣೋದು ಜಿರಿಯಾಟ್ರಿಕ್, ಅಂದ್ರೆ ವಯಸ್ಸಾಗಿ ಈ ಸ್ಟೇಜ್ ಅಲ್ಲಿ, ಎಂಡ್ ಸ್ಟೇಜ್ ಅಲ್ಲಿ ಜಾಸ್ತಿ ಡೆತ್ಸ್ ಆಗುತ್ತೆ.
ಹ್ಮ್
ಅದ್ರಲ್ಲಿ ಏನಾಗುತ್ತೆ, ಕಿಡ್ನಿ ಅಂದ್ರೆ ಈ ಪ್ರೋಟೀನ್ ತಿನ್ನೋ ಅನಿಮಲ್ಸ್ ಅಲ್ವಾ ಇವು, ಅಂದ್ರೆ ಮಾಂಸದ ಮೇಲೇನೆ ಡಿಪೆಂಡ್ ಆಗಿರೋದು.
ಹ್ಮ್
ಮಾಂಸ ಬಿಟ್ಟು ಏನು ತಿನ್ನಲ್ಲವು.
ಹ್ಮ್ ಹ್ಮ್
ಮಾಂಸ ಯಾವಾಗ ತಿಂತವೆ, ಅದು ಪ್ರೋಟೀನ್ ಬೈ ಪ್ರಾಡಕ್ಟ್ ಏನ್ ಬರುತ್ತೆ, ಆ ಪ್ರೋಟೀನ್ ಬೈ ಪ್ರಾಡಕ್ಟ್ ಕ್ರಿಯಾಟಿನಿನ್ ಆಗಿರ್ಬೋದು, ಬೇರೆ ಅಮೋನಿಯಾ ಆಗಿರ್ಬೋದು, ಅದನ್ನೆಲ್ಲ ಕಿಡ್ನಿನೇ ಫಿಲ್ಟರ್ ಮಾಡಿ ತೆಗಿಬೇಕಾಗತ್ತೆ.
ಓ okay.
Kidney is a filter for our body.
ಹ್ಮ್ ಹ್ಮ್
ನಮ್ಮ ಬ್ಲಡ್ ಎಷ್ಟಿದೆ, ನಮ್ಮ ಬ್ಲಡ್ ಎವ್ರಿ ಡೇ ಸುಮಾರು ಮೆನಿ ಟೈಮ್ಸು ಕಿಡ್ನಿಗೆ ಹೋಗಿ ಕಿಡ್ನಿಯಲ್ಲಿ ಫಿಲ್ಟರ್ ಆಗಿ ಪ್ಯೂರಿಫೈ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಕಿಡ್ನಿ ಏನಾದರೂ ಫೇಲ್ ಆಯಿತು ಅಂತಂದ್ರೆ ನಿಮಗೆ ಗೊತ್ತು, ಡಯಾಲಿಸಿಸ್ ಅಂತಂದ್ರೆ ಅದು ಆರ್ಟಿಫಿಷಿಯಲ್ ಕಿಡ್ನಿ. ಬ್ಲಡ್ ಅನ್ನು ನಮ್ಮ ಬಾಡಿಯಿಂದ ತೆಗೆದು ಮೆಷಿನ್ಗೆ ಕೊಟ್ಟು ನಮ್ಮ ಬಾಡಿಯಲ್ಲಿ ಏನು ಬೈ ಪ್ರಾಡಕ್ಟ್ಸ್ ಇರುತ್ತೆ, ಈಗ ನಮ್ಮ ಬಾಡಿ ಅಂತಂದ್ರೆ ಮೆಟಬಾಲಿಸಮ್ ಆಗ್ತಾ ಇರುತ್ತಲ್ಲ, ಮೆಟಬಾಲಿಸಮ್ ಆಗ್ತಾ ಈಚ್ ಅಂಡ್ ಎವ್ರಿ ಸೆಲ್ ಇಂದ ನಮ್ಮ ಮನೆಯಲ್ಲಿ ವೇಸ್ಟ್ ಪ್ರಾಡಕ್ಟ್ ಹೆಂಗ್ ಹೋಗ್ತಾ ಇರುತ್ತೋ, ಡ್ರೈನೇಜ್ ಅಲ್ಲಿ ಹೆಂಗ್ ಹೋಗುತ್ತೋ, ನಮ್ಮ ಬಾಡಿಯಲ್ಲೂ ಒಂದ್ಸಲ ಸೆಲ್ ಇಂದ ಸೆಲ್ ಫಂಕ್ಷನ್ ಆಗ್ತಾ ಇದ್ಮೇಲೆ by products energy utilise ಮಾಡ್ಕೊಂಡು ಬೈ ಪ್ರಾಡಕ್ಟ್ಸ್ ನಮ್ಮ ಡ್ರೈನೇಜ್ ತರ ಬ್ಲಡ್ ಬರ್ತಾ ಇರ್ತದೆ.
ಹ್ಮ್ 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 hmm ಹ್ಮ್ ಓಕೆ.
ಬ್ಲಡ್ ಬಂದು ಆ ಒಂದು ಬ್ಲಡ್ ಅನ್ನು ಮತ್ತೆ ಪ್ಯೂರಿಫೈ ಮಾಡ್ಬೇಕು ಅಂದ್ರೆ ಲಂಗ್ಸ್ ಅಲ್ಲಿ ಆಕ್ಸಿಜನೇಷನ್ ಆಗುತ್ತೆ.
ಹ್ಮ್
ಅದಾದ್ಮೇಲೆ ಕಿಡ್ನಿಯಲ್ಲಿ ಫಿಲ್ಟರ್ ಆಗ್ತಾ ಹೋಗುತ್ತೆ. ಕಿಡ್ನಿನೇ major organ to filter the blood.
Hmm hmm
Blood pressure control ಮಾಡೋದು ಅದೇ,
ಹ್ಮ್
ಇವನ್ ಫಿಲ್ಟರ್ ಮಾಡೋದು ಅದೇ.
ಓಕೆ.
ಹಂಗಾಗಿ ವೆರಿ ಇಂಪಾರ್ಟೆಂಟ್ the kidney.
ಇವಾಗ ಅನಿಮಲ್ ಅಲ್ಲಿ ಕಿಡ್ನಿ
ಪ್ರೋಟೀನ್ ಜಾಸ್ತಿ ಇತ್ತು ಅಂತಂದ್ರೆ, ಜಾಸ್ತಿ ಪ್ರೋಟೀನ್ ತಿಂದ್ರೆ ಕಿಡ್ನಿ ಫೇಲ್ಯೂರ್ ಆಗೋದು ಬೇಗ ಆಗುತ್ತೆ.
ಹ್ಮ್ ಹ್ಮ್ ಪ್ರೋಟೀನ್ ಜಾಸ್ತಿ ತಗೊಳಂಗಿಲ್ಲ.
ಹೌದು ಹೌದು ಹೌದು.
ಓಕೆ.
ಜಾಸ್ತಿ ಪ್ರೋಟೀನ್ ತಗೊಂಡ್ರೆ ಕಿಡ್ನಿ ಮೇಲೆ ಜಾಸ್ತಿ ಪ್ರೆಷರ್ ಜಾಸ್ತಿ ಬೀಳತ್ತೆ.
ಹ್ಮ್
ಫಾರ್ ಎಕ್ಸಾಂಪಲ್, ಈಗ ನಾವು ಜಿಮ್ಗೆ ಹೋಗ್ತೀವಿ, ಜಾಸ್ತಿ ಪ್ರೋಟೀನ್ ಪೌಡರ್ ತಗೋತೀವಿ ಅಂತ ತಗೋತಿರಲ್ಲ, ಅದು ಕಿಡ್ನಿ ಮೇಲೆ ಜಾಸ್ತಿ ಪ್ರೆಷರ್ ಬೀಳುತ್ತೆ.
ಹ್ಮ್ ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.